ಈ ಹಿಂದೆ ದೇಗುಲದ ಗರ್ಭಗುಡಿಗೆ ಸ್ತ್ರೀಯರ ಪ್ರವೇಶದ ವಿಚಾರವಾಗಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲ ಇದೀಗ ದೇವಸ್ಥಾನದ ಚಿನ್ನದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರದ ಕುರಿತು ಮತ್ತೆ ಸುದ್ದಿಯಲ್ಲಿದೆ. ದೇವಸ್ಥಾನದ ದ್ವಾರಪಾಲಕ ಮೂರ್ತಿಗಳ ಚಿನ್ನ ಲೇಪಿತ ಕವಚದಲ್ಲಿನ ಚಿನ್ನದ ತೂಕ ಕಡಿಮೆ ಆಗಿದೆ ಅಂತ ಬೆಂಗಳೂರಿನ ಉನ್ನಿಕೃಷ್ಣನ್ ಪೊಟ್ಟಿ ಮೇಲೆ ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಇದೇ ಸಂಗತಿ Kerala ದಲ್ಲಿ ಭಾರೀ ರಾಜಕೀಯ ಜಟಾಪಟಿಗೂ ಕಾರಣ ಆಗಿದೆ.
There should be a thorough investigation to how the gold plates submitted the offering to Sabarimala by the Vijay Mallya in 1998 turned in a copper plates. I think there should be a thorough investigation to how the gold plates submitted the offering to Sabarimala.
ಹಾಗಿದ್ರೆ ಎಲ್ಲಿ ಹೋಯ್ತು ಈ ಅಯ್ಯಪ್ಪ ಸ್ವಾಮಿಯ ಚಿನ್ನ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹಿಂದೂಗಳ ಆರಾಧ್ಯ ದೈವ ಶಬರಿಮಲೆ ಅಯ್ಯಪ್ಪ ಸ್ವಾಮಿ. ಉದ್ಯಮಿ ವಿಜಯ್ ಮಲ್ಯ ಅವರು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರೇ. 1998ರಲ್ಲಿ ಮಲ್ಯ ಅವರು ಒಂದು ಕೊಡುಗೆಯನ್ನ ಕೊಡೋದಕ್ಕೆ ನಿರ್ಧಾರ ಮಾಡ್ತಾರೆ ದೇವಸ್ಥಾನಕ್ಕೆ. ಏನದು? ಗರ್ಭಗುಡಿ ದ್ವಾರಪಾಲಕ ವಿಗ್ರಹಗಳಿಗೆ ಚಿನ್ನದ ಲೇಪವನ್ನ ಇವರು ಮಾಡಿಸ್ತಾರೆ. ಎಷ್ಟು ಅಂತಂದ್ರೆ ಬರೋಬ್ಬರಿ 30.3 ಕೆಜಿ ಚಿನ್ನ, 1900 ಕೆಜಿ ತಾಮ್ರವನ್ನ ವಿಜಯ್ ಮಲ್ಯ ಅವರು ದಾನ ಮಾಡ್ತಾರೆ. ಆದರೆ 2019ರಲ್ಲಿ ಚಿನ್ನದ ಕವಚಗಳ ಮರುಲೇಪನ ಆಗ್ಬೇಕಾಗಿತ್ತು. ಚಿನ್ನದ ಕವಚಗಳನ್ನ ಚೆನ್ನೈಗೆ ಕೊಂಡೊಯ್ದ ಉನ್ನಿಕೃಷ್ಣನ್ ಪೊಟ್ಟಿಯವರು ಬರೋಬ್ಬರಿ 39 ದಿನಗಳ ಬಳಿಕ ಕವಚಗಳನ್ನ ವಾಪಸ್ ಕೊಡ್ತಾರೆ ಪೊಟ್ಟಿಯವರು. ವಾಪಸ್ ಕೊಟ್ಟಾಗ ಏನಾಗತ್ತೆ ಅಂತಂದ್ರೆ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತಂತೆ. ಅವರು ವಾಪಸ್ ಹಿಂದಿರುಗಿಸಿದಾಗ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತು. ಒಂದಲ್ಲ ಎರಡಲ್ಲ, 4 ಕೆಜಿ. ಕವಚವನ್ನ ಕೊಂಡೊಯ್ಯುವಾಗ ದಾಖಲೆಗಳನ್ನ ನಿರ್ವಹಿಸಿಲ್ಲ. ದೇವಾಲಯದ ಅಧಿಕಾರಿಗಳಿಲ್ಲದೆ ಕವಚವನ್ನ ಕೊಂಡೊಯ್ಯಲಾಗಿತ್ತು. ಶಬರಿಮಲೆ ಕಮಿಷನರ್, ಹೈಕೋರ್ಟ್ ಅನುಮತಿಯೂ ಕೂಡ ಇರಲಿಲ್ಲ ಇದಕ್ಕೆ. ಇದೇ ಕಾರಣಕ್ಕೆ ತನಿಖೆ ನಡೆಸುವಂತೆ ಭಕ್ತಾದಿಗಳು ಈಗ ಆಗ್ರಹಿಸ್ತಾ ಇದ್ದಾರೆ. 4 ಕೆಜಿ ಚಿನ್ನ ಕಡಿಮೆ ಆಗಿದೆ, ಅದನ್ನ ಯಾರು ತಗೊಂಡ್ರು ಇದು ಗೊತ್ತಾಗಬೇಕು, ಕ್ರಮ ಆಗ್ಬೇಕು, ಅದು ದೇವಸ್ಥಾನದ ಚಿನ್ನ ಅನ್ನುವಂಥ ಆಗ್ರಹ ಕೇಳಿ ಬರ್ತದೆ. ಈ ಹಿಂದೆ ದೇಗುಲದ ಗರ್ಭಗುಡಿಗೆ ಸ್ತ್ರೀಯರ ಪ್ರವೇಶದ ವಿಚಾರವಾಗಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲ ಇದೀಗ ದೇವಸ್ಥಾನದ ಚಿನ್ನದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರದ ಕುರಿತು ಮತ್ತೆ ಸುದ್ದಿಯಲ್ಲಿದೆ. ದೇವಸ್ಥಾನದ ದ್ವಾರಪಾಲಕ ಮೂರ್ತಿಗಳ ಚಿನ್ನ ಲೇಪಿತ ಕವಚದಲ್ಲಿನ ಚಿನ್ನದ ತೂಕ ಕಡಿಮೆ ಆಗಿದೆ ಅಂತ ಬೆಂಗಳೂರಿನ ಉನ್ನಿಕೃಷ್ಣನ್ ಪೊಟ್ಟಿ ಮೇಲೆ ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಇದೇ ಸಂಗತಿ Kerala ದಲ್ಲಿ ಭಾರೀ ರಾಜಕೀಯ ಜಟಾಪಟಿಗೂ ಕಾರಣ ಆಗಿದೆ.
There should be a thorough investigation to how the gold plates submitted the offering to Sabarimala by the Vijay Mallya in 1998 turned in a copper plates. I think there should be a thorough investigation to how the gold plates submitted the offering to Sabarimala.
ಹಾಗಿದ್ರೆ ಎಲ್ಲಿ ಹೋಯ್ತು ಈ ಅಯ್ಯಪ್ಪ ಸ್ವಾಮಿಯ ಚಿನ್ನ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹಿಂದೂಗಳ ಆರಾಧ್ಯ ದೈವ ಶಬರಿಮಲೆ ಅಯ್ಯಪ್ಪ ಸ್ವಾಮಿ. ಉದ್ಯಮಿ ವಿಜಯ್ ಮಲ್ಯ ಅವರು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರೇ. 1998ರಲ್ಲಿ ಮಲ್ಯ ಅವರು ಒಂದು ಕೊಡುಗೆಯನ್ನ ಕೊಡೋದಕ್ಕೆ ನಿರ್ಧಾರ ಮಾಡ್ತಾರೆ ದೇವಸ್ಥಾನಕ್ಕೆ. ಏನದು? ಗರ್ಭಗುಡಿ ದ್ವಾರಪಾಲಕ ವಿಗ್ರಹಗಳಿಗೆ ಚಿನ್ನದ ಲೇಪವನ್ನ ಇವರು ಮಾಡಿಸ್ತಾರೆ. ಎಷ್ಟು ಅಂತಂದ್ರೆ ಬರೋಬ್ಬರಿ 30.3 ಕೆಜಿ ಚಿನ್ನ, 1900 ಕೆಜಿ ತಾಮ್ರವನ್ನ ವಿಜಯ್ ಮಲ್ಯ ಅವರು ದಾನ ಮಾಡ್ತಾರೆ. ಆದರೆ 2019ರಲ್ಲಿ ಚಿನ್ನದ ಕವಚಗಳ ಮರುಲೇಪನ ಆಗ್ಬೇಕಾಗಿತ್ತು. ಚಿನ್ನದ ಕವಚಗಳನ್ನ ಚೆನ್ನೈಗೆ ಕೊಂಡೊಯ್ದ ಉನ್ನಿಕೃಷ್ಣನ್ ಪೊಟ್ಟಿಯವರು ಬರೋಬ್ಬರಿ 39 ದಿನಗಳ ಬಳಿಕ ಕವಚಗಳನ್ನ ವಾಪಸ್ ಕೊಡ್ತಾರೆ ಪೊಟ್ಟಿಯವರು. ವಾಪಸ್ ಕೊಟ್ಟಾಗ ಏನಾಗತ್ತೆ ಅಂತಂದ್ರೆ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತಂತೆ. ಅವರು ವಾಪಸ್ ಹಿಂದಿರುಗಿಸಿದಾಗ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತು. ಒಂದಲ್ಲ ಎರಡಲ್ಲ, 4 ಕೆಜಿ. ಕವಚವನ್ನ ಕೊಂಡೊಯ್ಯುವಾಗ ದಾಖಲೆಗಳನ್ನ ನಿರ್ವಹಿಸಿಲ್ಲ. ದೇವಾಲಯದ ಅಧಿಕಾರಿಗಳಿಲ್ಲದೆ ಕವಚವನ್ನ ಕೊಂಡೊಯ್ಯಲಾಗಿತ್ತು. ಶಬರಿಮಲೆ ಕಮಿಷನರ್, ಹೈಕೋರ್ಟ್ ಅನುಮತಿಯೂ ಕೂಡ ಇರಲಿಲ್ಲ ಇದಕ್ಕೆ. ಇದೇ ಕಾರಣಕ್ಕೆ ತನಿಖೆ ನಡೆಸುವಂತೆ ಭಕ್ತಾದಿಗಳು ಈಗ ಆಗ್ರಹಿಸ್ತಾ ಇದ್ದಾರೆ. 4 ಕೆಜಿ ಚಿನ್ನ ಕಡಿಮೆ ಆಗಿದೆ, ಅದನ್ನ ಯಾರು ತಗೊಂಡ್ರು ಇದು ಗೊತ್ತಾಗಬೇಕು, ಕ್ರಮ ಆಗ್ಬೇಕು, ಅದು ದೇವಸ್ಥಾನದ ಚಿನ್ನ ಅನ್ನುವಂಥ ಆಗ್ರಹ ಕೇಳಿ ಬರ್ತದೆ. ಈ ಹಿಂದೆ ದೇಗುಲದ ಗರ್ಭಗುಡಿಗೆ ಸ್ತ್ರೀಯರ ಪ್ರವೇಶದ ವಿಚಾರವಾಗಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇಗುಲ ಇದೀಗ ದೇವಸ್ಥಾನದ ಚಿನ್ನದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರದ ಕುರಿತು ಮತ್ತೆ ಸುದ್ದಿಯಲ್ಲಿದೆ. ದೇವಸ್ಥಾನದ ದ್ವಾರಪಾಲಕ ಮೂರ್ತಿಗಳ ಚಿನ್ನ ಲೇಪಿತ ಕವಚದಲ್ಲಿನ ಚಿನ್ನದ ತೂಕ ಕಡಿಮೆ ಆಗಿದೆ ಅಂತ ಬೆಂಗಳೂರಿನ ಉನ್ನಿಕೃಷ್ಣನ್ ಪೊಟ್ಟಿ ಮೇಲೆ ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಇದೇ ಸಂಗತಿ Kerala ದಲ್ಲಿ ಭಾರೀ ರಾಜಕೀಯ ಜಟಾಪಟಿಗೂ ಕಾರಣ ಆಗಿದೆ.
There should be a thorough investigation to how the gold plates submitted the offering to Sabarimala by the Vijay Mallya in 1998 turned in a copper plates. I think there should be a thorough investigation to how the gold plates submitted the offering to Sabarimala.
ಹಾಗಿದ್ರೆ ಎಲ್ಲಿ ಹೋಯ್ತು ಈ ಅಯ್ಯಪ್ಪ ಸ್ವಾಮಿಯ ಚಿನ್ನ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಹಿಂದೂಗಳ ಆರಾಧ್ಯ ದೈವ ಶಬರಿಮಲೆ ಅಯ್ಯಪ್ಪ ಸ್ವಾಮಿ. ಉದ್ಯಮಿ ವಿಜಯ್ ಮಲ್ಯ ಅವರು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರೇ. 1998ರಲ್ಲಿ ಮಲ್ಯ ಅವರು ಒಂದು ಕೊಡುಗೆಯನ್ನ ಕೊಡೋದಕ್ಕೆ ನಿರ್ಧಾರ ಮಾಡ್ತಾರೆ ದೇವಸ್ಥಾನಕ್ಕೆ. ಏನದು? ಗರ್ಭಗುಡಿ ದ್ವಾರಪಾಲಕ ವಿಗ್ರಹಗಳಿಗೆ ಚಿನ್ನದ ಲೇಪವನ್ನ ಇವರು ಮಾಡಿಸ್ತಾರೆ. ಎಷ್ಟು ಅಂತಂದ್ರೆ ಬರೋಬ್ಬರಿ 30.3 ಕೆಜಿ ಚಿನ್ನ, 1900 ಕೆಜಿ ತಾಮ್ರವನ್ನ ವಿಜಯ್ ಮಲ್ಯ ಅವರು ದಾನ ಮಾಡ್ತಾರೆ. ಆದರೆ 2019ರಲ್ಲಿ ಚಿನ್ನದ ಕವಚಗಳ ಮರುಲೇಪನ ಆಗ್ಬೇಕಾಗಿತ್ತು. ಚಿನ್ನದ ಕವಚಗಳನ್ನ ಚೆನ್ನೈಗೆ ಕೊಂಡೊಯ್ದ ಉನ್ನಿಕೃಷ್ಣನ್ ಪೊಟ್ಟಿಯವರು ಬರೋಬ್ಬರಿ 39 ದಿನಗಳ ಬಳಿಕ ಕವಚಗಳನ್ನ ವಾಪಸ್ ಕೊಡ್ತಾರೆ ಪೊಟ್ಟಿಯವರು. ವಾಪಸ್ ಕೊಟ್ಟಾಗ ಏನಾಗತ್ತೆ ಅಂತಂದ್ರೆ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತಂತೆ. ಅವರು ವಾಪಸ್ ಹಿಂದಿರುಗಿಸಿದಾಗ 4 ಕೆಜಿ ಚಿನ್ನ ಕಡಿಮೆ ಆಗಿತ್ತು. ಒಂದಲ್ಲ ಎರಡಲ್ಲ, 4 ಕೆಜಿ. ಕವಚವನ್ನ ಕೊಂಡೊಯ್ಯುವಾಗ ದಾಖಲೆಗಳನ್ನ ನಿರ್ವಹಿಸಿಲ್ಲ. ದೇವಾಲಯದ ಅಧಿಕಾರಿಗಳಿಲ್ಲದೆ ಕವಚವನ್ನ ಕೊಂಡೊಯ್ಯಲಾಗಿತ್ತು. ಶಬರಿಮಲೆ ಕಮಿಷನರ್, ಹೈಕೋರ್ಟ್ ಅನುಮತಿಯೂ ಕೂಡ ಇರಲಿಲ್ಲ ಇದಕ್ಕೆ. ಇದೇ ಕಾರಣಕ್ಕೆ ತನಿಖೆ ನಡೆಸುವಂತೆ ಭಕ್ತಾದಿಗಳು ಈಗ ಆಗ್ರಹಿಸ್ತಾ ಇದ್ದಾರೆ. 4 ಕೆಜಿ ಚಿನ್ನ ಕಡಿಮೆ ಆಗಿದೆ, ಅದನ್ನ ಯಾರು ತಗೊಂಡ್ರು ಇದು ಗೊತ್ತಾಗಬೇಕು, ಕ್ರಮ ಆಗ್ಬೇಕು, ಅದು ದೇವಸ್ಥಾನದ ಚಿನ್ನ ಅನ್ನಂತ.